ಎಲ್ಲಿ ನಮ್ಮ ಹುಡುಗಿನೇ ಕಾಣ್ತಾ ಇಲ್ವಲ್ಲ? ಇರು, ಒಳಗಡೆ ಏನಾದರೂ ಇರ್ಬೋದಾ? ಕರಿತೀನಿ. ಹಲೋ ಆಂಟಿ, ಆಂಟಿ, ಯಾರಿದ್ದೀರಾ ಮನೇಲಿ? ಹಲೋ, ಇಲ್ಲಿ ಬಾಗಿಲು ತೆಗ್ದೇ ಇದೆ, ಯಾರೂ ಇಲ್ವಲ್ಲ? ಒಳಗಡೆ ಹೋಗ್ಬಿಡ್ಲಾ? ಬೇಡ ಬೇಡ, ನೋಡೋಣ, ಯಾರಾದರೂ ಬರ್ಬೋದು.
ಯಾರು? ಓಹೋ, ನೀವಾ? ಬನ್ನಿ ಬನ್ನಿ ಒಳಗಡೆ.
ಆಂಟಿ, ಅದು ಹೇಳ್ದೆ ಕೇಳ್ದೆ ಬಂದೆ ಅನ್ಕೋಬೇಡಿ. ನಿಮ್ಮ ನಂಬರ್ ಇರ್ಲಿಲ್ವಲ್ಲ, ಅದರಲ್ಲೂ ಇವತ್ತು ವುಮನ್ಸ್ ಡೇ, ಅದಕ್ಕೆ ನಿಮ್ಮನ್ನು ನೋಡಿ ಒಂದು ಸ್ಮಾಲ್ ಗಿಫ್ಟ್ ಕೊಡೋಣ ಅಂತ ಅನ್ನಿಸ್ತು, ಅದಕ್ಕೆ ತೊಗೊಂಡು ಬಂದೆ ಆಂಟಿ. ನಿಮ್ಮನ್ನು ನೋಡಿದ್ರೆ ನನಗೆ ನಮ್ಮ ತಾಯಿನೇ ನೆನಪಾಗ್ತಾರೆ, ಅದಕ್ಕೋಸ್ಕರ don't mind.
ಅಯ್ಯಯ್ಯೋ, ಆ ಥರ ಏನಿಲ್ಲ. ನಾನೇ ಹೇಳಿದ್ನಲ್ಲ, ನಿಮ್ಮ ಫ್ರೆಂಡ್ ಮನೆಗೆ ಬಂದರೆ ನಮ್ಮನೆಗೂ ಬಾಪ್ಪ ಅಂತ. ಮುಜುಗರ ಏನು ಪಟ್ಕೊಂಬೇಡ, ಬಾ ಒಳಗಡೆ. ಅದ್ರಲ್ಲೂ ಈ ಗಿಫ್ಟು ಗಿಫ್ಟು ಎಲ್ಲ ಯಾಕೆ ಬೇಕು? ಬಂದು ಮಾತಾಡ್ಸ್ಕೊಂಡು ಹೋಗಿದ್ರೆ ಹಾಗಿರೋದಪ್ಪ.
ತಗೊಳ್ಳಿ ಆಂಟಿ, ನನ್ನ ಕಡೆಯಿಂದ ಸ್ಮಾಲ್. ಅದರಲ್ಲೂ ಮೊದಲ ದಿನ ನಿಮ್ಮ ಮನೆಗೆ ಬರ್ತಾ ಇದ್ದೀನಿ, ಬರೀ ಕೈಯಲ್ಲಿ ಹೋಗೋದು ಹಿಂಗೆ ಅಂತ ಅನ್ನಿಸ್ತು, ಅದಕ್ಕೆ ತೊಗೊಂಡು ಬಂದೆ.
Thanks, ಬಾಪ ಒಳಗಡೆ. ಚಿಕ್ಕ ಮನೆಯಪ್ಪ ನಮ್ಮದು, ಏನು ಬೇಜಾರು ಮಾಡ್ಕೊಬೇಡ. ಕಾಫಿನಾ ಟೀನಾ ಅಥವಾ ಜ್ಯೂಸ್ ಏನಾದರೂ ತರಲಾ? ಏನು ಬೇಕು ಹೇಳಪ್ಪ.
ಅಯ್ಯಯ್ಯೋ, ಇದನ್ನ ಚಿಕ್ಕದು ಅಂದರೆ ನಮ್ಮದೇ ನೀನೇನಂತೀರೋ ಆಂಟಿ, ಅದ್ಭುತವಾಗಿದೆ ನಿಮ್ಮ ಮನೆ.
ಸರಿಯಪ್ಪ, ನೋಡು, ಬಂದವ್ರಿಗೆ ಕುತ್ಕೋ ಅಂತ ಹೇಳೋದು ಬಿಟ್ಬಿಟ್ಟು ನಾನು ನಿಲ್ಲಿಸ್ಕೊಂಡೇ ಮಾತಾಡ್ತಾ ಇದ್ದೀನಿ. ಕುತ್ಕೋಪ್ಪ, ಒಂದು ಲೋಟ ಟೀನೋ ಕಾಫಿನೋ ತಗೊಂಡ್ ಬರ್ತೀನಿ, ಅಥವಾ ಜ್ಯೂಸ್ ಏನಾದರೂ ಕುಡಿತೀಯಾ? ಏನ್ ಬೇಕೋ ಹೇಳು, ಸಂಕೋಚ ಏನು ಪಟ್ಕೋಬೇಡ. ನೀನ್ ಮಾತ್ರ ಗಿಫ್ಟ್ ತಂದಿದ್ಯಾ, ಹಂಗೆ ಹೋಗ್ತೀನಿ ಅಂತ ಹೇಳ್ತೀಯಾ? ಕುತ್ಕೋ ಸುಮ್ಮನೆ, ಈಗ ಬಂದೆ.
ಮನೆ ಮಾತ್ರ ನೋಡೋಕ್ಕೆ ಸೂಪರ್ ಆಗೈತೆ. ಮನೆಗೆ ತಕ್ಕನಂಗೆ ನನ್ನ ಹುಡುಗಿನೂ ಇದ್ದಾಳೆ. ನೋಡೋಣ, ಇದು ಯಾವಾಗ ಅದೃಷ್ಟ ಬರುತ್ತೋ, ನಾನು ಯಾವಾಗ ಅವಳು ಪ್ರಪೋಸ್ ಮಾಡ್ತೀನೋ, ಅವಳು ಒಪ್ತಾಳೋ ಇಲ್ವೋ. ಮೊದಲು ಆಂಟಿನ ಚೆನ್ನಾಗಿ ಮಾತಾಡಿಸಿ ಅವ್ರ ಮನಸ್ಸು ಗೆಲ್ಲಬೇಕು. ಆವಾಗಲೇ ಅವ್ರು ನನಗೆ ಹೆಣ್ಣು ಕೊಡೋಕ್ಕೆ ಮುಂದಾಗೋದು. ಇಲ್ಲ ಅಂದರೆ ಅವ್ರಿಗೆ ತುಂಬ ಕೋಪ ಬಂದು ನನ್ನ ಮಾತಾಡ್ಸೋದು ಬಿಟ್ಬಿಡ್ತಾರೆ. ಏನಂತೀರಾ ಫ್ರೆಂಡ್ಸ್?
ತಗೋಪ್ಪ, ಕುಡಿ.
ಅಂದಾಗ ಆಂಟಿ, ಮನೇಲಿ ಯಾರೂ ಇಲ್ಲ ಅಂತ ಕಾಣಿಸುತ್ತೆ, ಒಬ್ಬರೇ ಇದ್ದೀರಾ?
ಇಲ್ಲ ಇಲ್ಲ, ನಾನು ಒಬ್ಳೇ ಇಲ್ಲ, ನನ್ನ ಮಗಳು ಇದ್ದಾಳೆ, ನನ್ನ ಮಗನೂ ಇದ್ದಾನೆ. ನಮ್ಮ ಮನೆಯವ್ರು ಮಾತ್ರ ಡ್ಯೂಟಿಗೆ ಹೋಗಿದ್ದಾರೆ. ಕಾಲದ ಹುಡುಗರೆಲ್ಲ ಅಷ್ಟೇ ಅಲ್ವಾಪ್ಪ, ಅವ್ರ ರೂಮ್ ಆಯಿತು, ಅವ್ರ ಫೋನ್ ಆಯಿತು, ಹಾಗಿರ್ತಾರೆ. ಎಲ್ಲಿ ಮನೆಗೆ ಯಾರು ಬಂದರು ಯಾರು ಹೋದ್ರು ಏನು ಎತ್ತ ಅಂತ ನೋಡೋದೇ ಇಲ್ಲ. ನಾನು ಹಂಗೂ ಹೇಳ್ತಾ ಇರ್ತೀನಿ, ಬಾ ಸ್ವಲ್ಪ ಕೆಳಗಡೆ ಬಂದು ಅದು ಇದು ಸ್ವಲ್ಪ ಅಮ್ಮಂಗೆ ಸಹಾಯ ಮಾಡು ಅಂತ. ಹ್ಞೂ, ಕೇಳೋದೇ ಇಲ್ಲ ಅವಳು. ಅವಳ ಪಾಡಿಗೆ ಅವಳ ರೂಮಲ್ಲೇ ಇರ್ತಾಳೆ. ಆ ಊಟ ಬೇಕಾ ತಿಂಡಿ ಬೇಕಾ, ಬರ್ತಾಳೆ, ತಿಂತಾಳೆ, ಹೋಗ್ತಾಳೆ ಅಷ್ಟೇ. ಅವ್ರ ಅಪ್ಪ ಇರೋವರೆಗೂ ಹಂಗೆ ಹಿಂಗೆ ಕೆಲಸ ಮಾಡ್ತಾಳೆ. ನಂತರ ಹೋಗ್ಬಿಟ್ರೆ ಇವಳು ರೂಮ್ಗೆ ಹೋಗಿ ಸೇರ್ಕೊಂಡ್ಬಿಡ್ತಾಳಪ್ಪ. ಇನ್ನು ಅವನು ಅವ್ರ ಫ್ರೆಂಡ್ ಆಯಿತು, ಅವನಾಯ್ತು, ಅವನು ಯಾವಾಗೂ ಆಟದಲ್ಲೇ ಇರ್ತಾನೆ. ಹೇಗಿದೆ ಕಾಫಿ? ಚೆನ್ನಾಗಿದ್ಯಾಪ್ಪ?
ಹ್ಞೂ ಆಂಟಿ, ತುಂಬಾನೇ ಚೆನ್ನಾಗಿದೆ.
ಸರಿ, ನೀವು ಯಾವ ಊರವರು, ಎಲ್ಲಿರೋದು? ತುಂಬ ಭಾರಿ ಒಳ್ಳೆ ಹುಡುಗಪ್ಪ. ಅವತ್ತು ಜಾತ್ರೆಯಲ್ಲಿ ನನಗೆ ಅಷ್ಟೊಂದು ಎಚ್ಚರಿಕೆ ಕೊಟ್ಟೆ, ಅವತ್ತಿಂದ ನೀನು ನನಗೆ ತುಂಬ ಇಷ್ಟ ಆಗ್ಬಿಟ್ಟೆ. ನಿನ್ನ ಈ ಥರ ಮಾತಾಡಿಸ್ತಾ ಇದ್ದೀನಿ ಅಂತ ಏನು ಬೇಜಾರಿಲ್ಲ ಅಲ್ವೇನಪ್ಪ? ನನ್ನ ಮಗನ ಥರ ತಿಳ್ಕೊಂಡಿದ್ದೀನಿ ನಿನ್ನನ್ನು, ಏನು ತಿಳ್ಕೊಂಬೇಡ, ಏನು ಇವರು ಈ ಥರ ಮಾತಾಡ್ತಾರಲ್ಲ ಅಂತ.
ಅಯ್ಯಯ್ಯೋ ಆಂಟಿ, ಆ ಥರ ಎಲ್ಲ ಏನೂ ಇಲ್ಲ. ನನಗೂ ಗೊತ್ತಿಲ್ಲ ಇಷ್ಟು ದೊಡ್ಡ ಸಿಟಿಲಿ ಈ ಥರ ಜಾತ್ರೆ ಮಾಡ್ತಾರೆ ಅಂತ. ಅದು ಮಲ್ಲೇಶ್ವರಂ ಎಷ್ಟು ದೊಡ್ಡ ಬಿಗ್ ಸಿಟಿ, ಇದರಲ್ಲೂ ಒಂದು ಜಾತ್ರೆ ನಡೆಯುತ್ತೆ ಅಂದರೆ ಒಂದು ಅದ್ಭುತ ಅಲ್ವಾ ಆಂಟಿ? ಅದಕ್ಕೆ ನಾನು ಈ ವರ್ಷ ಇಲ್ಲಿಗೆ ಟ್ರಾನ್ಸ್ಫರ್ ಆದೆ. ನಮ್ಮದು ಮಂಡ್ಯ. ಮಂಡ್ಯಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೆ. ನಾನು ಇನ್ನೂ ಕೆಲಸಕ್ಕೆ ಜಾಯ್ನ್ ಆಗಿ ಮೂರು ವರ್ಷ ಆಗಿದೆ ಅಷ್ಟೇ ಆಂಟಿ.
ಹೂನಪ್ಪ, ಅದು ದೇವಸ್ಥಾನದ ಬೀದಿ. ಅಲ್ಲಿ ನೋಡ್ದ ಎಷ್ಟು ದೇವಸ್ಥಾನಗಳಿದಾವೆ. ಇಲ್ಲಿ ಸುತ್ತಮುತ್ತ ಭಾರಿ ದೇವಸ್ಥಾನ ಇದೆ. ನೀನು ಒಂದ್ಸರಿ ಎಲ್ಲ ನೋಡ್ಕೊಂಡು ಇದ್ ಮಾಡ್ಕೊಂಡಿರು, ಆವಾಗ ನಿನ್ಗೂ ಗೊತ್ತಾಗುತ್ತೆ. ಅದರಲ್ಲೂ ಇಲ್ಲಿ ಬಹಳ ಪುರಾತನವಾದ ದೇವಾಲಯಗಳೇ ಇರೋದು. ಅದ್ರಲ್ಲಿ ಕಾಡು ಮಲ್ಲೇಶ್ವರ ನೋಡ್ಬೇಕು ನೀನು. ಒಂದ್ ರೌಂಡ್ ಬಾ, ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಿದೆ ಅಂತ ನೀನು ಗೊತ್ತಾಗುತ್ತೆ. ಹಾಗೆ ದೇವರು ಅಷ್ಟೇ ಬಹಳ ಪವರ್ಫುಲ್ ಅಪ್ಪ, ಕೇಳಿದ್ದೆಲ್ಲ ನಮ್ಗೆ ಸಿದ್ಧಿಸುತ್ತೆ, ಆ ತರ ದೇವರು.
ಹೌದಾ ಆಂಟಿ? ಇದೆಲ್ಲ ಕೇಳಿ ನಂಗೆ ತುಂಬ ಸಂತೋಷ ಆಯಿತು. ಸರಿ ಆಂಟಿ, ನೋಡ್ತೀನಿ. ನಾನು ಬಂದು ಇಲ್ಲಿ ಜಸ್ಟ್ ಇನ್ನು ಒಂದು ಎರಡು ಮೂರು ತಿಂಗಳಾಗಿದೆ ಅಷ್ಟೇ. ಎಲ್ಲ ನೋಡಬೇಕು ಅನ್ನೋ ಆಸೆ. ಅಂದರೆ ಯಾರಾದರೂ ಒಬ್ರು ಗೊತ್ತಿರೋರಿದ್ರೆ ಎಲ್ಲ ಹೇಳ್ತಾರಲ್ವಾ ಆಂಟಿ, ಅದಕ್ಕೋಸ್ಕರ. ಸರಿ, ಇನ್ನು ಬರಲಾ ಆಂಟಿ?
ಕುತ್ಕೋಪ್ಪ, ಊಟ ಮಾಡ್ಕೊಂಡು ಹೋಗು. ಅಂದ್ರೆ ನಿಮ್ ತಂದೆ ತಾಯಿ ಎಲ್ಲ ಊರಲ್ಲೇ ಇದ್ದಾರಾ? ನೀನೊಬ್ನೇ ಬಂದಿದ್ಯಾ ಇಲ್ಲಿಗೆ? ಎಲ್ಲಿದ್ಯಾ, ಎಲ್ಲಿ ಉಳ್ಕೊಂಡಿದ್ಯಾ? ಅದು ನಿನ್ನ ಅದೃಷ್ಟರೋ ಏನೋ ನೋಡು, ಬ್ರಹ್ಮ ರಥೋತ್ಸವ ಬೇರೆ, ಅವತ್ತೇ ನಿನ್ ಡ್ಯೂಟಿಗೆ ಬೇರೆ ಅಲ್ಲೇ ಹಾಕಿದ್ದಾರೆ. ಹಾ, ಎಷ್ಟು ಅದೃಷ್ಟವಂತನಪ್ಪ ನೀನು.
ಅಯ್ಯಯ್ಯೋ ಇಲ್ಲ ಆಂಟಿ, ಆ ಥರ ಏನಿಲ್ಲ. ಡ್ಯೂಟಿಗೇನು ಹಾಕಿರ್ಲಿಲ್ಲ. ನಾನೇ ಒಂದು ರೌಂಡ್ ಬಂದೆ, ನೋಡೋಣ ಏನು ಗದ್ದಲ ಗಿದ್ದಲ ಇದೆಯಾ ಅಂತ. ಆಮೇಲೆ ಗೊತ್ತಾಯ್ತು ಬ್ರಹ್ಮರಥೋತ್ಸವ ಅಂತ ಹೇಳಿ. ನನಗೂ ತುಂಬ ಖುಷಿ ಆಯಿತು. ಹಾಗೆ ಅಲ್ಲಿರೋ ಗಂಗಮ್ಮ ದೇವಸ್ಥಾನ ಹಾಗೂ ನಂದಿ, ಇದನ್ನ ಮೂರು ದೇವಸ್ಥಾನಗಳನ್ನು ಒಟ್ಟೊಟ್ಟಿಗೆ ನೋಡಿದ ಖುಷಿ ಹಾಗೂ ಆಶೀರ್ವಾದನೂ ಸಿಕ್ತು ಆಂಟಿ. ಸರಿ ಆಂಟಿ, ಇನ್ನು ನಾನು ಬರ್ತೀನಿ.
ಕುತ್ಕೊಳ್ಳಪ್ಪ, ನನ್ನ ಮಗಳನ್ನೂ ಕರಿತೀನಿ, ನನ್ನ ಮಗನ್ನೂ ಕರಿತೀನಿ, ಪರಿಚಯ ಮಾಡ್ಕೊಳ್ಳುವಂತೆ. ನನ್ನ ಮಗಳು ನೋಡಿದಾಳೆ ನಿನ್ನ, ನನ್ನ ಮಗನ್ಗೂ ಪರಿಚಯ ಮಾಡ್ಕೊಡ್ತೀನಿ. ರೀನಾ, ರೀನಾ.
ಅಯ್ಯೋ ಬೇಡ ಬಿಡಿ ಆಂಟಿ, ಅವ್ರನ್ನ ಯಾಕೆ ಡಿಸ್ಟರ್ಬ್ ಮಾಡ್ತೀರಾ? ನಾನು ಮತ್ತೊಂದು ದಿವಸ ಬರ್ತೀನಿ, ಅವಾಗ ಬೇಕಾದ್ರೆ ಭೇಟಿ ಮಾಡ್ಕೊಡಿವ್ರಂತೆ. ಸರಿ ಆಂಟಿ, ನಾನಿನ್ನು ಬರ್ತೀನಿ.
ಸರಿಯಪ್ಪ, ಹೋಗ್ಬಿಟ್ ಬಾ. ಮತ್ತೆ ಯಾವಾಗಾದ್ರೂ ಬಿಡುವು ಸಿಕ್ಕಿದಾಗ ಈ ಕಡೆ ಬಾ, ಸರಿನಾ? ನಮ್ಮ ಮನೆಯವರು ಇರ್ತಾರೆ, ಪರಿಚಯ ಮಾಡ್ಕೊಡ್ತೀನಿ.
ಸರಿ ಆಂಟಿ, ಬಾಯ್.
ಒಳ್ಳೆ ಹುಡುಗ, ಒಂದ್ಸರಿ ಎಲ್ಲ ವಿಚಾರಿಸ್ಕೋಬೇಕು ಫ್ಯಾಮಿಲಿ ಬಗ್ಗೆ. ಅಂದ ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆದರೆ ಗೊತ್ತಲ್ವ ಫ್ರೆಂಡ್ಸ್, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ please friends. Thank you for watching my blogs.